Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss any updates.
ಇಂದು ನಾವು ಕಾಮನಬಿಲ್ಲು ಕಮಾನು ಕಟ್ಟಿದೆ ಎಂಬ ಪದ್ಯವನ್ನು ಹೇಗೆ ಹಾಡಬೇಕೆಂದು ಕಲಿಯೋಣ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಬಣ್ಣಗಳೇಳನು ತೋರಣ ಮಾಡಿದೆ ಕಂದನ ಕಣ್ಣಿಗೆ ಚೆಂದವ ನೂಡಿದೆ, ಕಂದನ ಕಣ್ಣಿಗೆ ಚೆಂದವ ನೂಡಿದೆ, ಹಣ್ಣಿನ ಹೂವಿನ ಹೊನ್ನನು ಕೂಡಿದೆ, ಮಕ್ಕಳಿಗೋ ಕುಳಿಯಾಟವ ನೂಡಿದೆ, ತೆಂಗಿನ ತೋಟದ ಬುಡದಲ್ಲಿ ಮೂಡಿದೆ, ಭೂಮಿಗೆ ಬಾನಿಗೆ ಸೇತುವೆ ಹೂಡಿದೆ. ಕಾಮನಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ, ಮೋಡದ ನಾಡಿನ ಬಾಗಿಲಿಗೆ. ಈ ಪದ್ಯವನ್ನು ಬರೆದ ಕವಿ ಕುವೆಂಪು. ಧನ್ಯವಾದಗಳು.